ಪ್ರಾಣಿ ದೇಹ ಕೊಳ್ತಿಲ್ಲ. ಯಾಕೆ ಕೊಳ್ತಿಲ್ಲ? ಹುಣ್ಣಿಮೆ ಹಿಂದಿನ ದಿವಸ ನೇತು ಹಾಕಿರ್ತಕ್ಕಂಥ ಈ ಆಡಿನ ಮರಿ ಯಾಕೆ ಕೊಳ್ತಿಲ್ಲ ಅಂತಂದರೆ, ಒಂದು ವೇಳೆ ಅದು ಭೂಮಿಗೆ ಬಿದ್ದಿದ್ದರೆ ಬೇಗ ಕೊಳೆತು ವಾಸನೆ ಬರ್ತೈತೆ. ಯಾಕಂದರೆ ಭೂಮಿ ಒಳಗಿರ್ತಕ್ಕಂಥ ಡಿಕಂಪೋಸರ್ಸ್, ವಿಘಟಕಗಳು ಅಂತ ಏನು ಕರಿತೀವಿ ಅವು, ಆಮೇಲೆ ಬೇರೆ ಪ್ರಾಣಿಗಳು ನರಿನೋ ತೋಳನೋ ಅದನ್ನು ಹರ್ಕೊಂಡು, ನಾಯಿನೋ ಅಂತ ಹದ್ದು ಅದು ಕುಕ್ಕಿ ಏನು ಮಾಡ್ತಿತ್ತು, ತಿಂದು ಗಾಯ ಮಾಡ್ತಿತ್ತು. ಅದು ಬೇಗ ಏನಾಗ್ತಿತ್ತು, ಡಿಕಂಪೋಸ್ ಆಗ್ತಿತ್ತು. ಬಟ್ ಬೇಸಿಗೆ ಇರೋದ್ರಿಂದ ಅಲ್ಲೇನಾಗುತ್ತಂದರೆ ಈ ಪ್ರಾಣಿ ದೇಹ ನೇತು ಹಾಕಿರೋದ್ರಿಂದ ಅದು ಕೊಳೆಯುವಿಕೆ ನಿಧಾನಗತಿಯಿಂದ ಸಾಗ್ತೈತಿ ಅಂತ. ಈ ಸೂರ್ಯನ ಉಷ್ಣತೆಗೆ ಈ ಪ್ರಾಣಿ ಕೊಳೆಯುವಿಕೆ ನಿಧಾನಗತಿಗೊಳಿಸುತ್ತೆ. ಜೊತೆಗೆ ಇದು ಮರಿಯಾಗಿದ್ದರಿಂದ ಅದನ್ನು ಉಲ್ಟಾ ನೇತು ಹಾಕಿದ್ರಿಂದ ಅದೇನಾಗುತ್ತಂದರೆ ಒಳಗಡೆ ಇರ್ತಕ್ಕಂಥ ಯಾವುದೇ ಗ್ಯಾಸ್ ರೂಪದಲ್ಲಿ ಹೊರಗಡೆ ಹೋಗಿಬಿಡುತ್ತೆ ಅದು ಗುದದ್ವಾರದ ಮೂಲಕ. ಹಾಗಾಗಿ ಇದೇನಾಗುತ್ತೆ ಅಂದರೆ ಜಸ್ಟ್ ಒಣ ಮೆಣಸಿನ್ಕಾಯಿ ಹೇಗೆ ನಮ್ಮದು ಮೆಣಸಿನ್ಕಾಯಿ ಡ್ರೈ ಆಗ್ತದೋ ಹಾಗೆ ಈ ಪ್ರಾಣಿಯ ದೇಹನೂ ಕೂಡ ಅದು ಒಣಗ್ತಾ ಬರುತ್ತೆ ಹೊರತು ಕೊಳೆಯೋದಿಲ್ಲ. ಒಂದು ವೇಳೆ ಇದು ಕೆಳಗಡೆನೇ ಇದ್ದಿದ್ದರೆ ಇಲ್ಲಿ ನೋಡ್ತಾ ಇದ್ದೀರಿ, ನಾಯಿಗಳೆಲ್ಲ ಓಡಾಡ್ತಾ ಇದ್ದವು, ಅವು ಹರ್ಕೊಂಡು ತಿಂದುಬಿಡ್ತಾ ಇದ್ವು. ಹಾಗಾಗಿ ಇದು ಭೂಮಿಯಲ್ಲಿ ಇರ್ತಕ್ಕಂಥ ವಿಘಟಕಗಳು ಇದನ್ನು ಸಂಪರ್ಕಿಸಲಿಕ್ಕೆ ಆಗಿಲ್ಲ.